Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಿ. ಪ್ರಮುಖ ಆರೋಪಿ ಅಂತ ಕರೆಸ್ಕೊಳ್ತಾ ಇರುವಂತ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ನಾಪತ್ತೆ ಆಗಿದ್ದಾನೆ. ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಗೊತ್ತಾಗ್ತಾ ಇಲ್ಲ. ಹತ್ತೊಂಬತ್ತು ದಿನಗಳಾದ್ರೂ ಕೂಡ ಪ್ರಜ್ವಲ್ ಸುಳಿವೇ ಇಲ್ಲ. ಈ ಪ್ರಕರಣ ದಾಖಲಾಗಿ ಎಸ್ ಐ ಟಿ ತನಿಖೆ ಶುರು ಮಾಡಿ ಹತ್ತೊಂಬತ್ತು ದಿನ ಆಯ್ತು. ಇದುವರೆಗೂ ಎಲ್ಲಿದ್ದಾನೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸ್ವಲ್ಪನೂ ಮಾಹಿತಿ ಸಿಕ್ಕಿಲ್ಲ. Lookout notice, blue corner notice ಎಲ್ಲವನ್ನು ಕೂಡ ಹೊರಡಿಸಾಯ್ತು. ನೆಕ್ಸ್ಟ್ ರೆಡ್ ಕಾರ್ನರ್ ನೋಟಿಸ್ಗೆ ರೆಡಿ ಮಾಡ್ಕೊಂಡಿದ್ದಾರೆ. ಬ್ಲೂ ಕಾರ್ನರ್ ನೋಟಿಸ್ಗೆ ಇನ್ನೂ ಯಾವುದೇ ರೀತಿಯಾದಂಥ ಮಾಹಿತಿ ಸಿಕ್ಕಿಲ್ಲ. ಹಾಗಾದ್ರೆ ಸ್ಪಂದಿಸ್ತಾ ಇಲ್ವಾ ಇಂಟರ್ಪೋಲ್ನವರು, ಸಿ ಬಿ ಐನವರು ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಇಂದು ಬೆಂಗಳೂರಿಗೆ ಬರ್ತಾನಾ ಪ್ರಜ್ವಲ್ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಇಂದು ಬುಕ್ ಆಗಿದೆಯಂತೆ ಪ್ರಜ್ವಲ್ ಟಿಕೆಟ್. ಈ ಹಿಂದೆನೆ ತೋರಿಸಿದ್ವಿ ನಾವು. ಹದಿನೈದನೇ ತಾರೀಕು ರಾತ್ರಿ ಹೊರಟು ನೆಕ್ಸ್ಟ್ ಡೇ ಮಧ್ಯರಾತ್ರಿ ಬೆಂಗಳೂರನ್ನ ತಲುಪಲಿದ್ದಾನೆ ಅಂತ. ಇಂದು ರಾತ್ರಿ ಬರ್ತಾರಾ ಪ್ರಜ್ವಲ್ ರೇವಣ್ಣ? ಏರ್ಪೋರ್ಟ್ಗಳಲ್ಲಿ ಎಸ್ ಐ ಟಿ ಹದ್ದಿನ ಕಣ್ಣನ್ನ ಇಟ್ಟಿದೆ. ಇಂದು ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬರಲಿರುವಂತ ಫ್ಲೈಟ್ ಮ್ಯೂನಿಕ್ನಿಂದ ಬೆಂಗಳೂರಿಗೆ ತಲುಪಲಿರುವಂತ ವಿಮಾನ. ಈ ಸಂದರ್ಭದಲ್ಲಿ ಆತ ಏನಾದ್ರೂ ಅಲ್ಲಿ ಹೊರಟಿದ್ರೆ ಮೋಸ್ಟ್ ಪ್ರಾಬಬ್ಲಿ ಚೆಕ್ ಇನ್ ಆದಂತ ಸಂದರ್ಭದಲ್ಲೂ ಕೂಡ ಮಾಹಿತಿ ಬಂದಿರಬಹುದೇನೋ ಗೊತ್ತಿಲ್ಲ. ಇನ್ನು ಈ ಫ್ಲೈಟ್ ನಲ್ಲೇ ಬರ್ತಾರ ಪ್ರಜ್ವಲ್ ರೇವಣ್ಣ ಅನ್ನುವಂಥದ್ದಕ್ಕೆ ಉತ್ತರ ಸಿಗ್ಬೇಕಾಗಿದೆ. ಪ್ರಜ್ವಲ್ ರೇವಣ್ಣ ಕ್ರೆಡಿಟ್ ಕಾರ್ಡು ಮತ್ತು ಡೆಬಿಟ್ ಕಾರ್ಡ್ಗಳ ಮೇಲೆ ನಿಗಾ ಇಡಲಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ನಾವು ಗಮನಿಸ್ತಾ ಇದೀವಿ ಹತ್ತೊಂಬತ್ತು ದಿನಗಳಿಂದ ಪ್ರಮುಖ ಆರೋಪಿ ಆಗಿರುವಂತ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಇದುವರೆಗೂ ಮಾಹಿತಿ ಸಿಕ್ಕಿಲ್ಲ. Lookout notice, blue corner notice ಎಲ್ಲವನ್ನೂ ಕೂಡ ಹೊರಡಿಸಾಯ್ತು. ಈ ಸಂದರ್ಭದಲ್ಲಿ ಬ್ಲೂ ಕಾರ್ನರ್ ನೋಟಿಸ್ನಲ್ಲಾದ್ರೂ ಆ ವ್ಯಕ್ತಿ ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಯಾವ ಸ್ಥಳದಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಬೇಕಾಗಿತ್ತು. ಆದ್ರೆ ಸಿಕ್ಕಿಲ್ಲ. ಅಂದ್ರೆ ಇಂಟರ್ಪೋಲ್ನವರು ಕೂಡ ಸಹಕಾರ ಕೊಡ್ತಾ ಇಲ್ವಾ ಎಸ್ ಐ ಟಿ ಅಧಿಕಾರಿಗಳಿಗೆ, ಸಿ ಬಿ ಐನವರು ಸಹಕಾರ ಕೊಡ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಒಂದ್ ಕಡೆ ಎದ್ದೇಳುತ್ತೆ. ಇನ್ನೊಂದ್ ಕಡೆ ರೆಡ್ ಕಾರ್ನರ್ ನೋಟಿಸ್ಗೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಯಾವಾಗ ಅಂತ. ಮತ್ತೆ ಇವತ್ತು ಏನೋ ಬರುವಂತ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಬಂದ ತಕ್ಷಣ ಅರೆಸ್ಟ್ ಮಾಡ್ಲಿಕ್ಕೆ ಅಂತ?
ಪೃಥ್ವಿ, ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣವನ್ನ ಬಂಧನ ಮಾಡುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಎಲ್ಲಾ ರೀತಿಯಂತ ಒಂದು ಸಿದ್ಧತೆಗಳು ಮತ್ತು ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅಷ್ಟೇ ಯಾವುದು ಕೂಡ ಸಕ್ಸಸ್ ಕಾಣ್ತಾ ಇಲ್ಲ. ಒಂದ್ ಕಡೆ ಲುಕ್ಔಟ್ ನೋಟಿಸ್ ಅನ್ನು ಹೊರಡಿಸಿದ್ರು, ತದನಂತರ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಹೊರಡಿಸಿದ್ರು. ಆದ್ರೂ ಕೂಡ ಅಷ್ಟೇ ಪ್ರಜ್ವಲ್ ರೇವಣ್ಣ ಬಗ್ಗೆ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ. ಮೂಲಗಳ ಪ್ರಕಾರವಾಗಿ ಜರ್ಮನಿಗೆ ಹೋಗಿದ್ದು, ಜರ್ಮನಿಯಿಂದ ಆತ ಎಲ್ಲೋದ ಏನು ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ ಅನ್ನುವಂಥದ್ದನ್ನ ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದುವರೆಗೂ ಕೂಡ ಅಷ್ಟೇ ನಾಲ್ಕು ಬಾರಿ ಫ್ಲೈಟ್ ಟಿಕೆಟ್ ಅನ್ನ ಬುಕ್ ಮಾಡ್ಕೊಂಡಿದ್ರು. ಆದ್ರೆ ಫ್ಲೈಟ್ ಟಿಕೆಟ್ ಬುಕ್ ಆಗಿ ಇನ್ನೇನು ಬರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಕ್ಯಾನ್ಸಲ್ ಕೂಡ ಮಾಡ್ಕೊಂಡಿದ್ರು. ಅದರಂತೆ ಐದನೇ ಬಾರಿ ಕೂಡ ಅಷ್ಟೇ ಈ ಬಾರಿ ಇವತ್ತು ಮಧ್ಯಾಹ್ನ ಮ್ಯೂನಿಕ್ನಿಂದ ಬೆಂಗಳೂರಿಗೆ ಸುಮಾರು ಹನ್ನೆರಡೂವರೆಗೆ ಒಂದು ಫ್ಲೈಟ್ ಇದೆ. ಆ ಒಂದು ಫ್ಲೈಟ್ ನಲ್ಲಿ ಕೂಡ ಅಷ್ಟೇ ರೇವಣ್ಣ ಹೆಸರಿನಲ್ಲಿ ಒಂದು ಟಿಕೆಟ್ ಬುಕ್ ಆಗಿದೆ. ಅದು ಕೂಡ business ಕ್ಲಾಸ್ ನಲ್ಲಿ. ಹನ್ನೆರಡುವರೆಗೆ ಅದು ಮ್ಯೂನಿಕ್ ಬಿಟ್ರೆ ಬೆಂಗಳೂರಿಗೆ ಬರೋದಕ್ಕೆ ಮಧ್ಯರಾತ್ರಿ ಆಗುತ್ತೆ. ಮಧ್ಯರಾತ್ರಿ ಹನ್ನೆರಡುವರೆ ಸುಮಾರುಗೆ ಬೆಂಗಳೂರಿಗೆ ಬರ್ತಾರೆ. ಆದ್ರೆ ಇವತ್ತು ಬರ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಅಷ್ಟು ಇನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಕನ್ಫರ್ಮೇಶನ್ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರ ವೇಳೆ ಒಂದ್ ವೇಳೆ ಏನಾದ್ರೂ ಬಂದಂತಹ ವೇಳೆಯಲ್ಲಿ ಅವರನ್ನ ಬೆಂಗಳೂರಿನ ಏರ್ಪೋರ್ಟ್ ನಲ್ಲೇ ವಶಕ್ಕೆ ಪಡೆಯೋದಕ್ಕೆ ಎಲ್ಲಾ ರೀತಿಯಂತಹ ತಯಾರಿಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಅಲ್ಲಿನ ಲೋಕಲ್ ಪೊಲೀಸರ ಜೊತೆ ಕೂಡ ಅಷ್ಟೇ ಈಗಾಗಲೇ ಕೋರ್ಡಿನೇಷನ್ ಮಾಡ್ಕೊಂತಿದ್ದಾರೆ. ಇಮಿಡಿಯೇಟ್ ಆಗಿ ಅವರನ್ನು ವಶಕ್ಕೆ ಪಡೆಯೋದಕ್ಕೆ ಎಲ್ಲಾ ರೀತಿ ತಯಾರಿಗಳು ಮತ್ತು ಸಿದ್ಧತೆಗಳನ್ನು ಮಾಡ್ಕೊಂತಿದ್ದಾರೆ. ಆದ್ರೆ ಪ್ರಜ್ವಲ್ ರೇವಣ್ಣ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಇನ್ನೂ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಒಂದ್ ಕಡೆ ತನಿಖೆಯನ್ನ ಡೈವರ್ಟ್ ಮಾಡುವ
ಒಂದು ಒಂದು ಪ್ರಶ್ನೆ ಮಂಜು ಈ ವಿಚಾರದಲ್ಲಿ, ಓಕೆ ಇವತ್ತು ಬರ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಆದ್ರೆ ಇಲ್ಲಿ ಇಂಟರ್ಪೋಲ್, ಸಿ ಬಿ I ಇನ್ನೂ ಕೂಡ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ವಾ? ಅವರ ಸಹಕಾರ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ಈತ ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಕಂಡುಹಿಡಿಯುವಂಥದ್ರ ಬಗ್ಗೆ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿರುವಂತದ್ದು ಉದ್ದೇಶನೂ ಕೂಡ ಅದೇ. ಯಾಕಂದ್ರೆ ಇಂಟರ್ಪೋಲ್ ನ ಮುಖಾಂತರವಾಗಿ ಆತ ಯಾವ ದೇಶದಲ್ಲಿದ್ದಾನೆ, ಆತನ ಆಕ್ಟಿವಿಟೀಸ್ ಏನು ಮತ್ತು ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೋರಿದ್ರು. ಆದ್ರೆ ಇಂಟರ್ಪೋಲ್ ನಿಂದ ಬಂದಿರುವಂತದ್ದು ಇದುವರೆಗೂ ಕೇವಲ ಒಂದು ಮೆಸೇಜ್ ಮಾತ್ರ. ಆ ಒಂದು ಮೆಸೇಜ್ ನಲ್ಲಿ ಆತ ಜರ್ಮನ್ ನಲ್ಲಿದ್ದಂತಹ ಒಂದು ಪ್ರಾಂತ್ಯದಿಂದ ಮತ್ತೊಂದು ಪ್ರಾಂತ್ಯಕ್ಕೆ ಕಾರ್ನಲ್ಲಿ ಟ್ರಾವೆಲ್ ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಆದ್ರೆ ಆತ ಎಲ್ಲೋದ ಏನು ಅನ್ನುವಂಥದ್ರ ಬಗ್ಗೆ ಇಂಟರ್ಪೋಲ್ ನವರು ಕೂಡ ಅಷ್ಟು ಇನ್ನೂ ಅಪ್ಡೇಟ್ ಮಾಡಿಲ್ಲ, ಯಾವುದೇ ರೀತಿ ಮಾಹಿತಿ ಕೂಡ ಸಿಕ್ಕಿಲ್ಲ. ಆದ್ರೆ ಇಲ್ಲಿ ಮೂಡ್ತಿರುವಂತಹ ಒಂದಷ್ಟು ಪ್ರಶ್ನೆಗಳೇನು ಅಂತಂದ್ರೆ, ಆತ ಕಾರ್ನಲ್ಲಿ ಹೋಗಿರುವಂತದ್ರ ಬಗ್ಗೆ ಇಂಟರ್ಪೋಲ್ ಅವ್ರು ಮಾಹಿತಿಯನ್ನ ಕೊಡ್ತಾರೆ, ಆದ್ರೆ ಎಲ್ಲೋದ ಏನು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂತ ಪಕ್ಷದಲ್ಲಿ ಎಲ್ಲೋ ಒಂದ್ ರೀತಿ ಇಂಟರ್ಪೋಲ್ ನಿಂದಲೂ ಕೂಡ ಸರಿಯಾದ ರೀತಿಯಲ್ಲಿ ಸಹಕಾರ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ತಿಲ್ಲ ಅನ್ನುವಂಥದ್ದು ಕೂಡ ಸಹಜವಾಗಿ ಮೂಡ್ತಿರುವಂತ ಒಂದು ಪ್ರಶ್ನೆ. ಜೊತೆಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿ ಇದುವರೆಗೂ ಕೂಡ ಒಂದು ಹತ್ತು ದಿನ ಆಗ್ತಿದೆ, ಇದುವರೆಗೂ ಆತನ ಸುಳಿವಿಲ್ಲ. ಈ ನಿಟ್ಟಿನಲ್ಲಿ ಒಂದು ವೇಳೆ ಏನಾದರೂ Prajwal Revanna S I T ಕಚೇರಿಗೆ ಎಸ್ ಐ ಟಿ ಅಧಿಕಾರಿ ಸಿಕ್ಕಿಲ್ಲ ಅಂದಂತ ಪಕ್ಷದಲ್ಲಿ ಆದಷ್ಟು ಬೇಗ ಈ ಒಂದು ಪ್ರಕರಣದಲ್ಲಿ ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿಕೊಂಡು ಆ ಒಂದು ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟ್ ನ ಮೇಲೆ ಒಂದು ರೆಡ್ ಕಾರ್ನರ್ ನೋಟಿಸ್ ಹೊರಡಿಸೋದಕ್ಕೂ ಕೂಡ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳು ಒಂದ್ ಕಡೆ ಮಾತುಕತೆಯನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಅನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಬರ್ಲಿ ಬರ್ದೇ ಇರಲಿ, ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನ್ ಅನ್ನು ಮುಗಿಸಿ ಆದಷ್ಟು ಬೇಗ ಕೋರ್ಟ್ಗೆ ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟ್ ಅನ್ನು ಕೂಡ ಅಷ್ಟೇ ಫೈಲ್ ಮಾಡಿ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.